ಹಾಯ್ ಎಲ್ಲ ನನ್ನ ಮುದ್ದು ಕುಟುಂಬದವರಿಗೆ ನಮಸ್ಕಾರಗಳು. ಈಗ ನಾನು ಕೊಮ್ ಒಣ ಕೊಬ್ಬರಿ ಅಂಟು ಆಳ್ವೆ ಹಾಕಿ ಡ್ರೈ ಫ್ರೂಟ್ಸ್ ಹಾಕಿ ಅಂಟಿನ ಉಂಡೆ ಮಾಡಬೇಕು ಅಂದ್ಕೊಂಡೇನಿ. ಅದಕ್ಕೆಲ್ಲ ಏನೇನು ಸಾಮಗ್ರಿಗಳನ್ನ ಇಟ್ಕೊಂಡೇನಿ ಅಂತ ತೋರಿಸ್ತೇನೆ ಬರ್ರಿ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನನ್ನು ಪ್ರೆಸ್ ಮಾಡಿರಿ, ನನಗೆ ಪ್ಲೀಸ್ ಸಪೋರ್ಟ್ ಮಾಡಿರಿ. ಬರ್ರಿ ಈಗ ತೋರಿಸ್ತೇನೆ ನೋಡಿರಿ. ಇಲ್ಲೇ ಎರಡು ಗಿಟಗು ಕೊಬ್ಬರಿ ತುರಿ ತುರ್ಕೊಂಡು ಇದನ್ನು ತುಪ್ಪದೊಳಗೆ ಹುರಿದು ಇಟ್ಕೊಂಡೇನಿ. ಆ ನಂತರ ಒಂದು ಸ್ವಲ್ಪ ಅಂಟು ತುಪ್ಪದೊಳಗೆ ಕರ್ದು ಇಟ್ಕೊಂಡೇನಿ, ಗೋಡಂಬಿ ಹುರಿದು ಇಟ್ಕೊಂಡೇನಿ, ಆಮೇಲೆ ಅಕ್ರೋಟು ತುಪ್ಪದೊಳಗೆ ಹುರಿದು ಇಟ್ಕೊಂಡೇನಿ, ದ್ರಾಕ್ಷಿನೂ ತುಪ್ಪದೊಳಗೆ ಹುರಿದಿಟ್ಕೊಂಡೇನಿ, ಆಮೇಲೆ ಹ ಖರ್ಜೂರ ಬೀಜ ಅದೆಲ್ಲ ತೆಗೆದು ಸಣ್ಣ ಸಣ್ಣ ಪೀಸ್ ಮಾಡಿ ಅದನ್ನು ತುಪ್ಪದೊಳಗೆ ಹುರಿದಿಟ್ಕೊಂಡೇನಿ. ಆನಂತರ ಬಾದಾಮಿ ಬಾದಾಮಿನೂ ಒಂದರೊಳಗೆ ಎರಡು ಪೀಸ್ ಮಾಡಿ ಅದನ್ನು ತುಪ್ಪದೊಳಗೆ ಹುರಿದಿಟ್ಕೊಂಡೇನಿ. ಆ ನಂತರ ಸ್ವಲ್ಪ ಆಳ್ವಿ, ಒಂದು ಬಟ್ಲು ಆಳ್ವಿ ತುಪ್ಪದೊಳಗೆ ಅವನು ಹುರಿದಿಟ್ಕೊಂಡೇನಿ. ಆ ನಂತರ ಅದಕ್ಕೆ ಏಲಕ್ಕಿ ನಮಗೆ ಎಷ್ಟು ಬೇಕೋ ಅಷ್ಟು, ನಾವು ಎಷ್ಟು ಬೇಕಾದಷ್ಟು ಹಾಕಿದ್ರೂ ಕಂಪು ಕೊಡ್ತೈತೆ ಅಂಥೇಳಿ ನಾನು ಏಲಕ್ಕಿ ಇಟ್ಕೊಂಡೇನಿ. ಒಂದು ಹತ್ತರಿಂದ ಒಂದು ಹದಿನೈದು ಏಲಕ್ಕಿ ಕಾಯಿ ಬಿಡಿಸಿ ಜಜ್ಜಿ ಪೌಡ್ರ್ ಮಾಡಿ ಹಾಕ್ತೇನೆ. ಈಗ ಇದನ್ನೆಲ್ಲನೂ ತುಪ್ಪದೊಳಗೆ ಹುರಿದು ಇಟ್ಕೊಂಡೇನಿ. ಆನಂತರ ಇದು ದ್ರಾಕ್ಷಿ ಒಂದು ಬಿಟ್ಟು ಉಳ್ದಿದ್ದೆಲ್ಲ ಸಾಮಾನು ಏನೈತಲ್ಲ ಇದು ಎಲ್ಲನೂ ಮಿಕ್ಸಿ ಒಳಗೆ on and off on and off ಮಾಡಿ ತರಿ ತರಿಯಾಗಿ ಮಾಡ್ಕೋತೇನೆ. ಮಾಡಿಕೊಂಡು ಆ ನಂತರ ಇದಕ್ಕೆ ಬೆಲ್ಲ ಬೇ ಬೇಡ ಅಂತ ಅನ್ನಿಸ್ತೈತೆ ನನಗೆ, ಆದರೂ ನೋಡೋಣ. ಜೋನಿ ಬೆಲ್ಲನೂ ಇಟ್ಕೊಂಡೀನಿ, ಇಲ್ಲಿ ಜೋನಿ ಬೆಲ್ಲನೂ ಇಟ್ಕೊಂಡೀನಿ. ಅಕಸ್ಮಾತ್ ಬೆಲ್ಲ ಬೇಕನ್ಸಿದ್ರೆ ಒಂದೆರಡು ಸ್ಪೂನ್ ಬೆಲ್ಲ, ಒಂದು ಸ್ವಲ್ಪ ತುಪ್ಪ, ಒಂದೆರಡು ಸ್ಪೂನ್ ನೀರು ಹಾಕಿ ಕರಗಿಸಿ ಇದಕ್ಕೆ ಮಿಕ್ಸ್ ಮಾಡ್ತೇನೆ, ಮಾಡಿ ಉಂಡೆ ಕಟ್ತೇನೆ. ಮತ್ತು ಬೆಲ್ಲ ಬೇಡ ಅಂತಂದ್ರೆ ಇದಿಷ್ಟೇ ಉಂಡೆ ಕಟ್ಟೋದು, ಕಟ್ಟೋಕೆ ಸಮ ಆಗಿತ್ತಂದ್ರೆ ಇದಿಷ್ಟೇ ಉಂಡೆ ಕಟ್ತೇನೆ. ಕಟ್ಟಿಂದ ಮತ್ತೆ ನಿಮಗೆ ತೋರಿಸ್ತೇನೆ ಬರ್ರಿ ಹೆಂಗೆ ಮಾಡಿದೆ ಅಂತಂದು ಹೇಳಿ. ಈಗ ಮಾಡೋದು ಹೆಂಗೆ ಹೆಂಗೆ ಮಾಡ್ಬೇಕಂತಂದು ಹೇಳಿದೆ ನಾನೀಗ. ನಮ್ಮ ಉತ್ತರ ಕರ್ನಾಟಕದ ಕಡೆ ಎಲ್ಲ ಬಾಣಂತಿಯರಿಗೆ ಇಂಥವೆಲ್ಲ ಜಾಸ್ತಿ ಮಾಡಿಕೊಡ್ತಾರೆ. ಇದಕ್ಕೆ ಮತ್ತು ಬಾಣಂತಿ ಸಾಮಾನು ಅಂತಂದು ಸಿಗ್ತೈತೆ, ಅದನ್ನೆಲ್ಲ ಹಾಕ್ತಾರೆ. ನಮಗೆ ಯಾವಾಗ ಬೇ ಯಾವಾಗ ತಿನ್ಬೇಕು ಅನ್ನಿಸ್ತೈತಿ ಅವಾಗೆಲ್ಲ ನಾನು ಇಷ್ಟೆಲ್ಲ ಐಟಮ್ ತೊಗೊಂಡು ಬಂದು ಮಾಡ್ಕೊಂಡು ಮಾಡ್ಕೊಂಡಿರ್ತೇನೆ. ಇಷ್ಟ ತೊಗೊಂಡು ಬಂದು ಮಾಡ್ಕೊಂಡಿರ್ತೇನೆ. ಇದಕ್ಕೆ ಬೇಕಂದ್ರೆ ಡ್ರೈ ಫ್ರೂಟ್ಸು ಯಾವ್ಯಾವುದು ಬೇಕು ಎಲ್ಲನೂ ಹಾಕ್ಬೋದು. ನನಗೆ ಇಷ್ಟ ತೊಗೊಂಡು ಬಂದೆ, ನಾನು ಇಷ್ಟ ಹಾಕೇನಿ. ಈಗ ಇಷ್ಟ ಹಾಕಿ ಮಾಡಾಕುಂತೇನೆ. ಮಾಡಿಂದ ಆ ನಂತರ ನಿಮ್ಗೆ ಉಂಡೆ ಎಷ್ಟಾದವು ಇಷ್ಟಕ್ಕಂತಂದು ತೋರಿಸ್ತೇನೆ ಬರ್ರಿ.